ಪರಿ ತನ್ನ ಟೂರಿಸ್ಟ್ ಗೈಡ್ ಕೆಲಸವನ್ನ ಮಾಡ್ಕೊಂಡು ಇದ್ಲೇ ಹೊರತು ತಾಯಿಯ ಜೊತೆಗೆ ಸಂಪೂರ್ಣವಾಗಿ ಮಾತು ಬಿಟ್ಟಿದ್ಲು. ಅವಳು ಕೆಲಸಕ್ಕೆ ಸೇರಿದ ಒಂದು ತಿಂಗಳಲ್ಲೇ ಅವಳ ಕೆಲಸ ಇಷ್ಟ ಆಗಿ ಅವಳಿಗೆ ಅಲ್ಲಿಂದ ಬೇರೆ ಬ್ರಾಂಚ್ಗೆ ಹೋಗೋಕೆ ಅವಕಾಶ ಬಂದಾಗ ಪರಿ ಕೂಡ ಅಲ್ಲಿರೋಕೆ ಇಷ್ಟಪಡದೆ ಒಪ್ಕೊಂಡು ಅಲ್ಲಿಂದ ಹೊರಟು ಹೋದ್ಲು. ಶ್ವೇತಾ ಮತ್ತೆ ಧೀರಜ್ ಶ್ಯಾಮಲಾ ಅವ್ರ ಜೊತೆಗೆ ಇದ್ರು. ಶ್ಯಾಮಲಾ ಅವರಿಗೆ ತಮ್ಮ ಮಗಳ ನೋವಿಗೆ ತಾನೇ ಕಾರಣ ಅಂತ ತಿಳಿದಿದ್ರು. ಏನು ಮಾಡೋಕಾಗ್ದೆ ಸುಮ್ನಾದ್ರು. ಪರಿ ಆಗಾಗ ಶ್ವೇತಾ ಮತ್ತೆ ಧೀರಜ್ ಜೊತೆ ಫೋನಲ್ಲಿ ಮಾತಾಡ್ತಲೇ ಇದ್ಲೇ ಹೊರತು ತನ್ನ ತಾಯಿಯ ಜೊತೆಗೆ ಮಾತ್ರ ಮಾತಾಡ್ತಾ ಇರ್ಲಿಲ್ಲ. ನನ್ನ ಜೀವನ ಹೀಗಾಯ್ತು ಅಂತ ನೀವು ದುಃಖ ಪಡಬೇಡಿ, ನೀವಿಬ್ರು ಪ್ರೀತಿಸಿ ಮದ್ವೆ ಆದವರು, ನೀವಿಬ್ರು ಸಂತೋಷದಿಂದ ಇರ್ಬೇಕು ಅಂತ ಪರಿ ಅವರಿಂದ ಮಾತು ತೆಗೆದುಕೊಂಡಿದ್ರಿಂದ ಧೀರಜ್ ಮತ್ತೆ ಕೀರ್ತಿ ತಮ್ಮ ಹೊಸ ಜೀವನವನ್ನ ಆರಂಭಿಸಿದ್ರು. ವರ್ಷ ತುಂಬೋದ್ರಲ್ಲೇ ಅವರಿಗೆ ಒಂದು ಮುದ್ದಾದ ಹೆಣ್ಣು ಮಗುವೂ ಆಯ್ತು. ಹೀಗೆ ವರ್ಷಗಳು ಕಳೆದ್ವು. ಇತ್ತ ತಾನು ಮನುಷ್ಯ ಅನ್ನೋ ಮಾತೇ ಮರೆತ ತಾರಕ್ ಸಾವಿರಾರು ಕೋಟಿ ಸಾಮ್ರಾಜ್ಯಕ್ಕೆ ಅಧಿಪತಿ ಆಗೋದಷ್ಟೇ ಅಲ್ಲದೆ ಜಗತ್ತನ್ನೇ ಆಳೋ ಮಾಫಿಯಾದ ರಾಜ ಮಹಾರಾಜ ಆದ. ಹೀಗೆ 4 ವರ್ಷಗಳ ಕಳೆದ ನಂತರ ತಾರಕ್ಗೆ ಒಂದು ಸುದ್ದಿ ತಲುಪಿತ್ತು, ಸುಮತಿಯವರ ಆರೋಗ್ಯ ಹದಗೆಟ್ಟಿದೆ ಅಂತ. ಅದು ಆಂಟೋನಿ ಕಳಿಸಿದ ಸಂದೇಶ. ತಾಯಿಯನ್ನ, ಅಕ್ಕನನ್ನ, ತಾನು ಹುಟ್ಟಿ ಬೆಳೆದು ಆಳಿದ ದೆಹಲಿಯನ್ನು ಕೂಡ ಮರ್ತಿದ್ದ ತಾರಕ್ ಗೊಂಬೆಯಂತೆ ಆಗಿದ್ರು ಆ ಸಂದೇಶ ಅವನ ಕಣ್ಣಲ್ಲಿ ತಾಯಿಯ ರೂಪವನ್ನ ಕದಲಿಸಿತ್ತು. ಅಷ್ಟರಲ್ಲಾಗ್ಲೇ ಅವನ ಸಾಮ್ರಾಜ್ಯ ಪ್ರತಿಯೊಂದು ದೇಶದಲ್ಲೂ ವಿಸ್ತರಿಸಿತ್ತು. ಎಲ್ಲಿ ಏನೇ ಆಗ್ಬೇಕಿದ್ರು ಅವನಿಂದ ಒಂದು ಸಣ್ಣ ಆದೇಶ ಬಂದ್ರೆ ಸಾಕು, ಎಲ್ಲವೂ ನಡೆದು ಹೋಗ್ತಿತ್ತು. ಆದ್ರೆ ತನ್ನ ತಾಯಿ ಹೋದ್ರೆ ಮತ್ತೆ ಹಿಂತಿರುಗಿ ಬರಲ್ಲ ಅಂತ ತಿಳಿದ ತಾರಕ್ ಇಂಡಿಯಾಕ್ಕೆ ಪ್ರಯಾಣ ಬೆಳೆಸ್ದ. ಸುಮತಿ ಅವರನ್ನ ದಾಖಲಿಸಿದ್ದ ಆಸ್ಪತ್ರೆ ತಲುಪ್ದ. ಅವನ ಆಗಮನಕ್ಕಾಗಿಯೇ ಸಾವಿರ ಕಣ್ಣುಗಳಿಂದ ಎದುರು ನೋಡ್ತಾ ಇದ್ದ ಆಂಟೋನಿ ತಾರಕ್ಕೆ ಎದುರಾದ, ಭಾಯ್ ಅಂತ. ಅಷ್ಟರಲ್ಲೇ ಅವನ ಹೆಜ್ಜೆ ಒಂದು ಇಂಚು ದೂರದಲ್ಲಿ ನಿಂತಿತ್ತು. ಆಂಟೋನಿ ತನ್ನ ಕಣ್ಣುಗಳನ್ನೇ ನಂಬೋಕಾಗ್ಲಿಲ್ಲ ಅವನಿಗೆ. ಯಾವಾಗ್ಲೂ ಸ್ಟೈಲಿಶ್ ಹೇರ್ ಕಟ್ನೊಂದಿಗೆ, ಟ್ರಿಮ್ ಬಿಯರ್ಡ್ನೊಂದಿಗೆ ನೋಡಿದ ತಕ್ಷಣ ಕಣ್ಣು ತಿರುಗಿಸದ ಮನ್ಮಥ ರೂಪದಲ್ಲಿದ್ದವನ ಇವನು. ಆಸಕ್ತಿ ಇಲ್ದಂತೆ ಬೆಳೆಸಿದ ಗಡ್ಡವನ್ನ ಬಿಟ್ಬಿಟ್ಟಿದ್ದಾನೆ ಭಾಯ್. ಕೂದಲು ಕೂಡ ಮೆಸ್ಸಿ ಆಗಿದೆ. ಆದ್ರೆ ಅದೊಂದು ಅಲಂಕಾರ ಆಗಿತ್ತು. ಕಣ್ಣುಗಳು ಕೆಂಪು ಸಮುದ್ರವನ್ನ ನೆನಪಿಸ್ತಾ ಇದ್ರೆ ಮುಖ ಸಪ್ಪೆ ಆಗಿತ್ತು. ಸಿಗರೇಟ್ ಮೊದಲಿನ ಅಭ್ಯಾಸದಿಂದಲೋ ಏನೋ ಪಿಂಕಿಶ್ ಲಿಪ್ಸ್ ಸ್ವಲ್ಪ ಡಾರ್ಕ್ ಆಗಿದ್ವು. ಒಂದು ಕ್ಷಣ ಅವನು ತಾರಕ್ ಅಲ್ವಾ ಅನ್ನೋ ಅನುಮಾನವೂ ಮೂಡ್ತು ಆಂಟೋನಿಗೆ. ಅಷ್ಟರಲ್ಲೇ ಅಮ್ಮ ಎಲ್ಲಿದ್ದಾರೆ ಅಂದ ಅದೇ ಗಂಭೀರ ಸ್ವರದಲ್ಲಿ ತಾರಕ್. ಪ್ರಜ್ಞೆಗೆ ಬಂದ ಆಂಟೋನಿ ಫೋರ್ತ್ ಫ್ಲೋರ್ ಬಾಯ್ ಅಂತ ಹೇಳಿದ ಕೂಡಲೇ ಹಿಂದೆ ಇದ್ದ ಸೆಕ್ಯೂರಿಟಿಯನ್ನ ನಿಲ್ಸೋಕೆ ಕೈ ಸನ್ನೆ ಮಾಡಿ ಆಂಟೋನಿ ಜೊತೆಗೆ ಲಿಫ್ಟ್ ಒಳಗಡೆ ಹೋದ ತಾರಕ್. ಕೈಗಳನ್ನ ಪ್ಯಾಂಟ್ ಪಾಕೆಟ್ನಲ್ಲಿ ಇಟ್ಕೊಂಡು ತಾರಕ್ ಸ್ಟಿಫ್ ಆಗಿ ನಿಂತ್ರೆ ಹೇಗಿದೆಯಾ ಅಂತ ಕೂಡ ಮಾತಾಡಿಸ್ಲಿಲ್ವಲ್ಲ ಅಂತ ಆಂಟೋನಿಗೆ ಬೇಸರ ಆಯ್ತು.
ಭಾಯ್ ಹೇಗ್ ಬದ್ಲಾಗ್ಬಿಟ್ಟಿದ್ದಾನೆ ಅಂತ ಯೋಚಿಸ್ತಾ ಇರೋವಾಗ್ಲೇ ಲಿಫ್ಟ್ ಓಪನ್ ಆಯ್ತು. ಅಷ್ಟ್ರಲ್ಲಾಗ್ಲೇ ಐಸಿಯು ಇಂದ ಸುಮತಿ ಅವರನ್ನ ನೋಡಿ ಹೊರಬಂದ ಭಾನು ಕುರ್ಚಿಯಲ್ಲಿ ಕುಳಿತು ಮುಖವನ್ನ ಕೈಗಳಿಂದ ಮುಚ್ಕೊಂಡಿದ್ಲು. ಶೂ ಸದ್ದು ಕೇಳಿ ತಲೆ ತಿರುಗಿಸಿ ಪಕ್ಕಕ್ ನೋಡಿದ್ರೆ ಗಾಯಗೊಂಡ ಸಿಂಹ ನಡೆದು ಬರ್ತಾ ಇದೆಯೇನೋ ಅನ್ನುವಂತೆ ಕಂಡ ತಾರಕ್. ದಿಗ್ಗನೆ ಎದ್ದು ನಿಂತ್ಲು ಭಾನು. ಅವಳನ್ನ ಗಮನಿಸಿದಂತೆ ಹೋಗ್ತಾ ಇದ್ದ ತಾರಕ್ಗೆ ಅವನು ಒಳಗಡೆ ಹೋಗದೆ ಇರೋ ಹಾಗೆ ಕೈಯೊಡ್ಡಿದ್ಲು ಭಾನು. ತೀವ್ರವಾದ ಧ್ವನಿಯಲ್ಲಿ ಹೇಳ್ದ ತಾರಕ್, ಭಾನು ಅಂತ. ಓ, ನನ್ನ ಹೆಸರು ಭಾನು ಅಂತ ನಿಮಗ್ ನೆನಪಿದ್ಯಾ ಸರ್? ನೋವು ಬೆರೆತ ಧ್ವನಿಯಲ್ಲಿ ಹೇಳಿದ್ಲು ಅವಳು. ಕಣ್ಣುಗಳನ್ನ ಸೀಳ್ಕೊಂಡು ನೋಡ್ದ ತಾರಕ್. ಈಗ ಯಾರ ಸಲುವಾಗಿ ನೀವು ಹೀಗೆ ಓಡ್ ಬಂದಿದ್ದೀರಾ? ನಿಮ್ಗೆ ಒಬ್ಳು ಅಮ್ಮ ಇದ್ದಾಳೆ ಅಂತ ನೆನಪಿದ್ಯಾ? ನೆನಪಾಯ್ತಾ? ಕಳೆದ 4 ವರ್ಷಗಳಿಂದ ಎಷ್ಟು ನೋವು ಪಡ್ತಾ ಆವೇದನೆ ಪಡ್ತಾ ಇದ್ದಾಳೆ ಅಂತ ಒಂದ್ ಕ್ಷಣ ಮಾತ್ರ ನೆನಪಾಯ್ತಾ? ಈಗ ಅವಳು ಇಲ್ಲಿದ್ದಾಳೆ ಅಂತ ನಿಮ್ಗೆ ಹೇಗೆ ತಿಳಿತು ಅಂತ ಹೇಳ್ತಾ ಹಿಂದೆ ಬರ್ತಿದ್ದ ಆಂಟೋನಿಯನ್ನ ನೋಡಿ, ಓ ನಿಮ್ಮ ಬಂಟ ಹೇಳದ್ನಾ, ಅದಕ್ಕೆ ಬಂದಿದ್ದೀರಿ, ಇಲ್ದಿದ್ರೆ ಅಮ್ಮ ಸತ್ ಮೇಲೆಯೇ ಬರ್ತಿದ್ರಿ ಅಲ್ವಾ ಅಂತ ಹೇಳಿದ ಕೂಡ್ಲೆ ಕೋಪದಿಂದ ನೋಡ್ದ ತಾರಕ್. ನೀವು ಹೇಗೆ ನೋಡಿದ್ರು ನನಗ್ ಭಯ ಇಲ್ಲ. ಮರ್ತ್ ಹೋದೆ, ನೀವು ಮಾಫಿಯಾ ಕಿಂಗ್, ಮಾಫಿಯಾವನ್ನ ಕಣ್ಣು ಸನ್ನೆಯಿಂದಲೇ ಆಳ್ತಾ ಇರೋ ಇಂಟರ್ನ್ಯಾಷನಲ್ ಡಾನ್. ಆದ್ರೆ ಈಗ ಮಾತ್ರ ಒಬ್ಬ ಫೇಲ್ಯೂರ್ ಸನ್. ಅಮ್ಮನ ವಿಷಯದಲ್ಲಿ ನಿಮ್ಮ ಮೇಲಿನ ಕೋಪ ನನಗೆ ಎಂದಿಗೂ ಕಡಿಮೆ ಆಗೋದಿಲ್ಲ ತಾರಕ್. ಅವಳು ಏನ್ ಮಾಡಿದ್ಲು? ಇಷ್ಟು ಶಿಕ್ಷೆ ನೀಡಿ ಮನಸ್ಸನ್ನ ತೂತ್ ಮಾಡಿ ಹೋಗೋಕೆ ನಿಮ್ಗೆ ಯಾರ್ ಹಕ್ಕು ಕೊಟ್ರು? ನಿಮ್ಮನ್ನ ಹೆತ್ತು ಬೆಳೆಸಿ ಎಲ್ಲಾ ಕಷ್ಟಗಳನ್ನ ಪಟ್ಟು ನಿಮ್ಮನ್ನ ಕಾಪಾಡ್ಕೊಂಡವಳಿಗೆ ಹೀಗೆ ಬಿಟ್ಟು ಹೋಗಿ ಅವಳಿಗೆ ತೀವ್ರವಾದ ದುಃಖವನ್ನ ಕೊಡೋದಕ್ಕೋಸ್ಕರನ? ನೀವೇ ಪ್ರಾಣವಾಗಿ ಬದುಕ್ತಾ ಇರೋ ಅಮ್ಮನಿಗೆ ಬಹಳ ದೊಡ್ಡ ಬಹುಮಾನ ನೀಡಿದಿರಿ ತಾರಕ್. ಯಾರೋ ಅಪರಿಚಿತರು ಹೋಗ್ಬಿಟ್ರೆ ನೀವು ಕೂಡ ಹೋಗ್ತೀರಾ ಅಂದ್ರೆ ನಿಮ್ ದೃಷ್ಟಿಯಲ್ಲಿ ಅವರು ಅಮ್ಮಂಗಿಂತ ಹೆಚ್ಚು ಅಂದ್ಲು ಭಾನು. ಭಾನು ಮಾತುಗಳಲ್ಲಿನ ಆಳವಾದ ನೋವು ತಿಳಿತಾ ಇದ್ರು ತಾರಕೇನೂ ಮಾತಾಡ್ಲಿಲ್ಲ. ಅಮ್ಮ ಸತ್ ಹೋಗಿದ್ದಾಳೆ ತಾರಕ್, ಪ್ರಾಣದಿಂದ ಇದ್ದಾಳೆ, ಆದ್ರೆ ಮಾನಸಿಕವಾಗಿ ಅವಳು ಯಾವಾಗ್ಲೂ ಸತ್ ಹೋಗಿದ್ದಾಳೆ. ಎಷ್ಟು ಬಾರಿ ನಿದ್ರೆಯಲ್ಲಿ ತಾರಕ್ ಅಂತ ಎದ್ದು ಅರ್ಚ್ಕೊಂಡಿದ್ದಾಳೆ ಅಂತ ನನಗೊತ್ತು. ಯಾವಾಗ್ಲೂ ಪ್ರಾಣದೊಂದಿಗೆ ಹೋರಾಡ್ತಾ ಇರೋ ಮಗ ಯಾವ ಕ್ಷಣದಲ್ಲಿ ಅಪಾಯಕ್ಕೆ ಸಿಲುಕ್ತಾನೋ, ಯಾವಾಗ ಜೀವಕ್ಕೆ ಅಪಾಯಕಾರಿ ಸ್ಥಿತಿಯಲ್ಲಿರ್ತಾನೋ ಅಂತ ಪ್ರತಿ ಕ್ಷಣ ಆ ತಾಯಿಯ ಮನಸ್ಸು ಭೀತಿಯಿಂದ ನಡುಗ್ತಲೇ ಇದೆ. ಈಗ್ಲೂ ಆ ದುರ್ಬಲ ಹೃದಯ ಬಡ್ಕೊಳ್ತಾ ಇದೆ ಅಂದ್ರೆ ಅದು ನಿನ್ನ ಸಲುವಾಗಿ. ಅವಳಿಗೆ ನೀವು ಎಷ್ಟೇ ರಾಜಭೋಗಗಳನ್ನ ಕಲ್ಪಿಸಿದ್ರು ಮನ್ಸಲ್ಲಿರೋ ನೋವನ್ನ ಮಾತ್ರ ತೆಗೆದುಹಾಕೋಕೆ ಸಾಧ್ಯವಾಗ್ಲಿಲ್ವಲ್ಲ. ಈಗ ನಿಮ್ಮಿಂದಲೂ ಅದು ಸಾಧ್ಯ ಇಲ್ಲ. ಇಷ್ಟು ವರ್ಷ ಕಾದವನು ಇನ್ನೂ 2 ತಿಂಗಳು ಕಾಯೋಕಾಗ್ಲಿಲ್ವಾ? ಆಗ ನಿಮ್ಗೆ ನೋವು ಕೂಡ ಇರ್ತಾ ಇರ್ಲಿಲ್ಲ, ಬರ್ಬೇಕಾದ ಅವಶ್ಯಕತೆ ಕೂಡ ಬರ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾಗ ಪ್ಲೀಸ್ ಭಾನು, ಪಕ್ಕಕ್ಕೆ ಹೋಗು ಅಂದ ತಾರಕ್. ಸರಿ ಸರ್, ನಿಮ್ಮಮ್ಮ ಅಲ್ವಾ ಅವಳು, ನನಗೇನಾಗ್ಬೇಕು ಅಂತ ನೀವು ಕೊಟ್ಟ ಡ್ಯೂಟಿನ ಪೂರ್ಣ ಮಾಡಿದೀನಿ, ಹೋಗ್ ನೋಡಿ ಅಂತ ಪಕ್ಕಕ್ಕೆ ಸರಿದ್ಲು. ಒಳಗೆ ಹೋದ ತಾರಕ್ ಆಕ್ಸಿಜನ್ ಮಾಸ್ಕ್ನೊಂದಿಗೆ ಅಚೇತನವಾಗಿ ಬೆಡ್ ಮೇಲೆ ಇರೋ ತಾಯಿಯನ್ನ ನೋಡಿದ ತಕ್ಷಣ ಅವನ ಮನಸ್ಸು ಕಲಕಿ ಹೋಯಿತು. ಈ ಸಂಬಂಧಗಳು ತನ್ನ ಮನಸ್ಸನ್ನ ದುರ್ಬಲಗೊಳಿಸುತ್ತವೆ ಅಂತಾನೆ ಅಲ್ವಾ ಇಷ್ಟು ವರ್ಷ ಅವನು ದೂರವಿದ್ದಿದ್ದು. ತಾಯಿಯಿಂದ ಎಂದೂ ದೂರ ಇರದ ತಾರಕ್ 4 ವರ್ಷ ತಾನೊಬ್ಬ ಮನುಷ್ಯ ಅನ್ನೋ ವಿಷಯವನ್ನೇ ಮರೆತು ಬದುಕಿದ್ದ. ಆದ್ರೆ ಕರುಳಬಳ್ಳಿಯ ಪ್ರೇಮ ಪಾಶ ಅವನ ಮನಸ್ಸನ್ನ ತಿರ್ಚಿ ನೋಯಿಸ್ತಾ ಇದೆ. ಪಕ್ಕದಲ್ಲಿ ಕುಳಿತು ಅವಳ ಕೈಗಳನ್ನ ಹಿಡಿದು ಅಮ್ಮ ಅಂತ ಕರೆದ. ಆ ಕರೆ ಮಂತ್ರದಂತೆ ಕೆಲಸ ಮಾಡ್ತೋ ಏನೋ, ಕಣ್ಣುಗಳನ್ನ ಚಲಿಸಿದ್ರು ಸುಮತಿ. ನಾನ್ ಬಂದಿದ್ದೀನಿ ಅಮ್ಮ, ಕಣ್ತೆರಿ ಅಂತ ಕಡಿಮೆ ಧ್ವನಿಯಲ್ಲಿ ಕರೆದ. ಸುಮತಿ ಅವರ ಕಣ್ಣುಗುಡ್ಡೆಗಳು ವೇಗವಾಗಿ ಚಲಿಸ್ತಾ ಇರೋದನ್ನ ನೋಡಿದ ನರ್ಸ್ ಡಾಕ್ಟರ್ನ ಕರ್ಕೊಂಡ್ ಬಂದ್ರು. ಪೇಷಂಟ್ಗೆ ಹೆಚ್ಚು ಮಾತಾಡ್ಸಕ್ ಹೋಗ್ಬೇಡಿ ಮಿಸ್ಟರ್, ಹೆಚ್ಚು ಒತ್ತಡಕ್ಕೆ ಒಳಗಾಗಿಸ್ಬೇಡಿ. 2 ದಿನಗಳಿಂದ ಕಣ್ಣು ಕೂಡ ತೆರೆಯೋಕ್ ಸಾಧ್ಯವಾಗಿಲ್ಲ ಅವರಿಗೆ. ನಮ್ ಪ್ರಯತ್ನಗಳನ್ನ ನಾವು ಮಾಡ್ತಲೇ ಇದೀವಿ ಅಂತ ಹೇಳ್ತಾ ಹಾರ್ಟ್ ಬೀಟ್ ನೋಡ್ತಾ ಇದ್ರು. ಅಮ್ಮಂಗೆ ಏನೂ ಆಗ್ಬಾರ್ದು, ಏನಾದ್ರೂ ಆದ್ರೆ ನಿಮ್ ಆಸ್ಪತ್ರೆ ಜೊತೆಗೆ ನೀವೆಲ್ಲ ನಾಮರೂಪಗಳಿಲ್ದೆ ಹೋಗ್ತೀರಾ ಅಂತ ಡೆಡ್ಲಿ ವಾರ್ನಿಂಗ್ ನೀಡ್ತಾ ಇದ್ದ ತಾರಕ್ನನ್ನ ನೋಡಿ ಡಾಕ್ಟರ್ ಮತ್ತೆ ನರ್ಸ್ ಆಶ್ಚರ್ಯಚಕಿತರಾದ್ರು. ಮಿಸ್ಟರ್, ಏನ್ ಮಾತಾಡ್ತಾ ಇದ್ದೀರಾ ನೀವು? ಒಬ್ಬ ಪೇಷಂಟ್ ಪ್ರಾಣ ನಮ್ಗೆ ಇಂಪಾರ್ಟೆಂಟ್, ಹಾಗಂತ ನಾವು ಗ್ಯಾರಂಟಿ ಕೊಡೋಕ್ ಸಾಧ್ಯ ಇಲ್ಲ ಅಂತ ಹೇಳ್ತಿರುವಾಗ ತಾರಕ್ ಧ್ವನಿಗೆ ಒಳಗಡೆಗ್ ಬಂದ ಭಾನು, ಸಾರಿ ಡಾಕ್ಟರ್, ಅವನಿಗೆ ಅಮ್ಮ ಅಂದ್ರೆ ಪ್ರಾಣ, ಅದಕ್ಕೆ ಹಾಗಂದ ಅಂದ್ಲು. ನಿಮ್ಮ ನೋವನ್ನ ಅರ್ಥ ಮಾಡ್ಕೊಳ್ಬಲ್ಲೆ ಭಾನು ಅವರೇ ನಾನು. ಆದ್ರೆ ಅವರ ಕಾಯಿಲೆ ದೇಹಕ್ಕೆ ಸಂಬಂಧಿಸಿದ್ದಲ್ಲ, ಮನಸ್ಸಿಗೆ ಸಂಬಂಧಿಸಿದ್ದು. ಅವರು ಮಾನಸಿಕ ರೋಗಿ ಆಗ್ಬಿಟ್ಟಿದ್ದಾರೆ. ದೇಹಕ್ಕೆ ಗಾಯ ಆದ್ರೆ ಔಷಧಿ ಕೊಟ್ಟು ಗುಣಪಡಿಸಬಹುದು, ಆದ್ರೆ ಮನಸ್ಸಿಗಾದ ಗಾಯನ ಗುಣಪಡಿಸೋಕೆ ಅಸಾಧ್ಯ. ಅದು ಯಾರಿಂದ ಆಗಿದೆಯೋ ಅವರೇ ಗುಣಪಡಿಸೋಕೆ ಸಾಧ್ಯ ಅಂತ ಹೇಳ್ತಾ ಇದ್ದ ಆ ಮಾತುಗಳು ತಾರಕ್ಗೆ ಎಲ್ಲೋ ಚುಚ್ಚಿದ್ವು. ನಿಜ, ಎಲ್ರೂ ತಾಯಿಯ ಮನಸ್ಸನ್ನ ಮಾತ್ರ ನೋಡ್ತಿದ್ದಾರೆ, ಆದ್ರೆ ತನ್ ಮನಸ್ಸನ್ನ ಯಾರ್ ನೋಡ್ತಾರೆ? ಅದು ಗಾಯಗೊಂಡಿದೆ ಮತ್ತೆ ಹಠಮಾರಿಯಾಗಿದೆ, ಅದಕ್ಕೆ ತಾನು ಹೀಗಾಗಿದ್ದೀನಿ ಅಂತ ಯಾರಿಗ್ ಗೊತ್ತು ಅನ್ಕೊಂಡ ತಾರಕ್ ಮನದಲ್ಲೇ. ಮಿಸ್ಟರ್ ತಾರಕ್, ನಿಮ್ಮಮ್ಮ ಮಾನಸಿಕ ವೇದನೆಯನ್ನ ಅನುಭವಿಸ್ತಿದ್ದಾರೆ, ಏನೋ ಬಹಳ ಚಿಂತೆ ಮಾಡ್ತಿದ್ದಾರೆ, ಬಹುಶಃ ನಿಮ್ ಸಲುವಾಗಿಯೇ ಇರ್ಬೇಕು. ನಾಳೆವರೆಗೆ ನೋಡ್ತೀವಿ, ಸ್ವಲ್ಪ ಚೇತರಿಸ್ಕೊಂಡ್ರೆ ಮನೆಗ್ ಕಳಿಸ್ತೀವಿ. ಅವರನ್ನ ನಿಮ್ ಜೊತೆಗೆ ಇಟ್ಕೊಳ್ಬೇಕು. ಇಷ್ಟು ದಿನ ಅವರು ಏನ್ ಕಳ್ಕೊಂಡಿದಾರೋ ಆ ಪ್ರೀತಿಯನ್ನ ನೀವು ಮತ್ತೆ ನೀಡ್ಬೇಕು. ಆಗ ಮಾತ್ರ ಅವರು ಮೊದಲ್ನಂತೆ ಚೇತರಿಸ್ಕೊಳ್ಬಲ್ಲರು.
ಹಾಗಲ್ದೆ ನೀವು ಹಠ ಮಾಡಿದ್ರೆ ಈ ಬಾರಿ ಅವರ ಪ್ರಾಣ ಕೂಡ ಅಂತ ಹೇಳ್ತಾ ಇರೋವಾಗ್ಲೇ ಕಣ್ಣು ಕೆಂಪಗೆ ಮಾಡಿ ನೋಡ್ದ ತಾರಕ್. ಆದ್ರಿಂದ ಹೆದರಿದ ಡಾಕ್ಟರ್ ಆ ನೋಟಕ್ಕೆ ಹೃದಯಾಘಾತವಾಗಿ ಸಾಯುವಂತಿದೆ ಅಂತ ಜೀವ ಉಳಿದ್ರೆ ಸಾಕು ಅನ್ಕೊಂಡು ಅಲ್ಲಿಂದ ಹೋದ್ರು. ಮಾರನೇ ದಿನ ಕಣ್ಣು ತೆರೆದ್ರು ಸುಮತಿ ಅವರು. ತಾರಕ್ನನ್ನ ನೋಡಿದ ಆಕೆ ಕಣ್ಣುಗಳು ಅಷ್ಟು ನಿರಾಸಕ್ತಿಯಲ್ಲೂ ಆನಂದದಿಂದ ಆರ್ದ್ರವಾಗಿ ಮಿನುಗ್ತಾ ಇದ್ರೆ ಮಗನನ್ನ ಹತ್ತಿರಕ್ಕೆ ಬರಕ್ಕೆ ಕರೆದು ಅವನು ಬಂದಾಗ ಪ್ರೀತಿಯಿಂದ ಅವನ ಕೆನ್ನೆಯನ್ನ ಸ್ಪರ್ಶಿಸಿ ಆ ಸ್ಪರ್ಶದಲ್ಲಿ ತಾನು ಕಳ್ಕೊಂಡ ಮಾತೃ ಪ್ರೇಮವನ್ನ ಅನುಭವಿಸಿ ಅಷ್ಟು ವರ್ಷಗಳಿಂದ ಅನುಭವಿಸ್ತಾ ಇದ್ದ ಯಾತನೆಗೆ ವಿಮುಕ್ತಿ ನೀಡಿದ್ರು. ಅವರ ಕಣ್ಣುಗಳಿಂದ ನೀರು ಪಕ್ಕಕ್ಕೆ ಜಾರ್ತಾ ಇತ್ತು. ತಾರಕ್ ಕಣ್ಣುಗಳು ಸಹ ಆರ್ದ್ರವಾಗಿದ್ವು. ಆ ಸಂಜೆ ಅವರನ್ನ ಇನ್ನು ಆಸ್ಪತ್ರೆಯಲ್ಲಿ ಇಡ್ಲಿಲ್ಲ ತಾರಕ್. ಡಾಕ್ಟರ್ಗೆ ಪ್ರತಿದಿನ ಮನೆಗೆ ಬಂದು ಚೆಕಪ್ ಮಾಡುವಂತೆ ಆದೇಶ ನೀಡಿ ಡಿಸ್ಚಾರ್ಜ್ ಮಾಡಿಸಿ ಮನೆ ಕರ್ಕೊಂಡು ಹೋದ. ಬೇಡ್ಕೊಳ್ಳೋರನ್ನ ನೋಡಿದೀನಿ, ಆದ್ರೆ ಹೀಗೆ ದರ್ಪದಿಂದ ಮಾತಾಡೋ ವ್ಯಕ್ತಿನ ನೋಡೋದು ಇದೇ ಮೊದ್ಲು ಅಂತ ನಿಟ್ಟುಸಿರು ಬಿಟ್ರು ಡಾಕ್ಟರ್. ಅಷ್ಟು ವರ್ಷಗಳ ನಂತರ ಕೋಬ್ರಾ ಕಿಂಗ್ಡಮ್ಗೆ ಬರ್ತಾ ಇರೋ ರಾಜನಿಗಾಗಿ ಭರ್ಜರಿಯಾಗಿ ಏರ್ಪಾಟ್ಗಳನ್ನ ಮಾಡಿದ್ದ ಆಂಟೋನಿ. ಅರಮನೆ ಇಡೀ ತನ್ನ ಹಳೆಯ ವೈಭವವನ್ನ ಮರಳಿ ಪಡ್ಕೊಂಡಿತ್ತು. ತಾನು ನಿರ್ಮಿಸಿಕೊಂಡ ಸಾಮ್ರಾಜ್ಯದ ಕೋಟೆಗೆ ತಾಯಿ ಜೊತೆಗೆ ಬಂದ ತಾರಕ್ ಸುಮತಿ ಅವರನ್ನ ರೂಮ್ನಲ್ಲಿ ಮಲಗಿಸಿ, ಅಮ್ಮ, ಇನ್ ಮುಂದೆ ನಾನು ನಿನ್ನೊಂದಿಗೆ ಇರ್ತೀನಿ, ನೀನು ಇನ್ನು ಯಾವುದೇ ಯೋಚನೆ ಮಾಡಬೇಡ ಅಂದ ಮೃದುವಾದ ಧ್ವನಿಯಲ್ಲಿ. ಎದ್ದು ಕೂರೋಕೆ ಪ್ರಯತ್ನಿಸ್ತಾ ಇದ್ದ ಅವರಿಗೆ ದಿಂಬನ್ನ ಸರಿಪಡಿಸ್ತಾ ತಾರಕ್, ಯಾಕಂದ ಹೀಗ್ ಮಾಡ್ದೆ ಎಂದು ಎಲ್ಲಿಯೋ ಬಾವಿಯಿಂದ ಬರ್ತಾ ಇರೋ ಧ್ವನಿಯಲ್ಲಿ ಹೇಳಿದ್ರು ಸುಮತಿ. ಅಮ್ಮ ಪ್ಲೀಸ್, ಈಗ ಅದೆಲ್ಲ ಬೇಡ, ನಾನ್ ಬಂದ್ಬಿಟ್ನಲ್ಲ, ಇನ್ನೆಲ್ಲವನ್ನ ಮರ್ತ್ಬಿಡು ಅಂತ ತಾರಕ್ ಹೇಳ್ತಿದ್ರೆ, ಅಮ್ಮ ನಾನು ಮನೆಗ್ ಹೋಗ್ತಿದ್ದೀನಿ ಅಂತ ಬಂದ್ಲು ಭಾನು. ಕೋಪದಿಂದ ನೋಡ್ದ ತಾರಕ್, ಅಮ್ಮನನ್ನ ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಹೇಗ್ ಹೋಗ್ತೀಯಾ ಅಂತ. ಓ, ನಿಮ್ಗೆ ನಿಮ್ಮ ಅಮ್ಮ ಎಷ್ಟು ಮುಖ್ಯವೋ ಅತ್ತ ನನಗೆ ಗಂಡ ಮಕ್ಳು ಕೂಡ ಅಷ್ಟೇ ಮುಖ್ಯ ಮಿಸ್ಟರ್ ತಾರಕ್ ಭೂಪತಿ ಅವರೇ. ಇಲ್ಲಿವರೆಗೂ ನನ್ನ ಜವಾಬ್ದಾರಿಯಾಗಿ ನಾನು ಆಕೆನ ನೋಡ್ಕೊಂಡೆ, ಇನ್ ಮುಂದೆ ಅದು ನಿಮ್ ಜವಾಬ್ದಾರಿ. ಈಗ್ಲೇ ಹೇಳ್ತಿದ್ದೀನಿ, ಮತ್ತೆಲ್ಲಿಗಾದ್ರೂ ಹೋಗೋಕ್ ನೋಡಿದ್ರೆ ನೀವು ಇಲ್ಲದ ಕ್ಷಣ ನಾನು ಈ ಮನೆಗೆ ಕೂಡ ಬರೋದಿಲ್ಲ. ಅಮ್ಮ, ನಿನಗೆ ಗೊತ್ತಿದೆ ಅನ್ಕೊಳ್ತೀನಿ, ಯಾರಿಂದಾಗಿ ಇಷ್ಟು ವರ್ಷಗಳು ನೀನು ನಾನು ನೊಂದೆವೋ, ಆದ್ರೆ ನಿನ್ನ ಮಗ ನಮ್ಗಿಂತ ಮುಖ್ಯವಾದವ್ರಿಗೋಸ್ಕರ ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟ. ನಿಜ ಹೇಳ್ಬೇಕು ಅಂದ್ರೆ ಇಲ್ಲಿಗ್ ಬರೋದು ಕೂಡ ನನಗಿಷ್ಟ ಇರ್ಲಿಲ್ಲ, ಆದ್ರೆ ನಿನ್ಗೋಸ್ಕರ ಬಂದೆ ಅಂತ ಆವೇಶದಿಂದ ಕೂಗ್ತಿದ್ದಾಳೆ ಭಾನು. ಅವನು ನೀನು ಅನ್ಬೇಡ ಭಾನು, ಅವನ್ ಬಗ್ಗೆ ನಮಗ್ ಗೊತ್ತಿಲ್ವಾ? ಯಾವಾಗ್ಲೂ ಯಾವ ವಿಷಯವನ್ನು ಬಾಯಿ ತೆರೆದು ಇದು ನನ್ನ ಪರಿಸ್ಥಿತಿ ಅಂತ ಹೇಳಲ್ಲ. ಹೆಚ್ಚು ಮಾತಾಡೋದು, ತನ್ನ ಮನಸ್ಸಿನ ನೋವನ್ನ ಹೊರಹಾಕೋದು ಇಷ್ಟ ಇಲ್ಲ ಅಂತ ನಮ್ಗಿಂತ ಚೆನ್ನಾಗಿ ಯಾರಿಗ್ ಗೊತ್ತು?
ಈಗ ಮಾತ್ರ ಅಲ್ಲ, 15 ವರ್ಷಗಳ ಹಿಂದೆ ಅವನು ಈ ಮಾಫಿಯಾಕ್ಕೆ ಹೋಗುವಾಗ್ಲೇ ನನಗೆ ಈ ಅನಾರೋಗ್ಯ ಶುರುವಾಯಿತು. ಅದು ಅವನಿಗೂ ಗೊತ್ತು. ಆ ನೋವಿನಿಂದ ಅವನಿಗೇನಾಗತ್ತೆ ಅನ್ನೋ ಆತಂಕದಿಂದ ಹಾಸಿಗೆ ಹಿಡಿದು ನನ್ನ ಆರೋಗ್ಯ ಹಾಳಾದಾಗ್ಲೆ ತಾನೇ ನೋಡ್ಕೊಳ್ಳೋಕೆ ಒಬ್ಳು ಬೇಕು ಅಂತ ಆ ಹುಡುಗಿಯನ್ನ ಕರ್ಕೊಂಡ್ ಬಂದ. ಕಠಿಣ ಪಾಷಾಣದಂತೆ ಮನಸ್ಸು ಬದಲಾಗಿ ಆಸೆಪಟ್ಟ ಹುಡುಗಿ ಮೋಸ ಮಾಡಿ ಹೋದ್ರೆ ಅವನ ಹೃದಯಕ್ಕೆ ಎಷ್ಟು ನೋವಾಗಿರ್ಬೇಕು, ನಾವೇ ಅರ್ಥ ಮಾಡ್ಕೊಳ್ಬೇಕು. ಇಲ್ಲೇ ಇದ್ಕೊಂಡು ನನಗಾಗಿ ನಗ್ತಾ ನಟ್ಸೋಕೆ ಅವನಿಗೆ ಬರೋದಿಲ್ವಲ್ಲ, ಅದಕ್ಕಾಗಿಯೇ ಹೀಗೆ ರಾಕ್ಷಸನಂತೆ ಊಟ ನೀರು ನಿದ್ದೆ ಬಿಟ್ಟು ಮಾಡೋ ಕೆಲ್ಸದಲ್ಲೇ ಮನಃಶಾಂತಿಯನ್ನ ಹುಡ್ಕೊಂಡಿರ್ಬಹುದು. ಹುಡ್ತಾಗಿನಿಂದ ಸಂತೋಷ ಅನ್ನೋದೇ ಇಲ್ಲದ ನನ್ನ ಮಗನ ಮುಖದಲ್ಲಿ ಆ ಹುಡುಗಿ ಬಂದಾಗ್ಲೇ ಆ ಚಿಕ್ಕ ನಗುವಾದ್ರೂ ಬಂದಿತ್ತು. ಅದು ಶಾಶ್ವತವಾಗ್ಬೇಕು ಅಂತ ನಾನು ಬಯಸಿದ್ದೆ, ಆಸೆ ಪಟ್ಟಿದ್ದೆ. ಅದು ಈಡೇರ್ದೆ ನನ್ನ ಹೃದಯ ದುರ್ಬಲ ಆಯ್ತು. ಅವನ ಮನಸ್ಸು ಮುಕ್ಕಾಗಿ ಹೋಯ್ತು. ನನ್ನ ಸುತ್ತ ನೀವೆಲ್ಲ ಇದ್ರೂ ನಾನು ಚೇತರಿಸ್ಕೊಳ್ಳಿಲ್ಲ. ಹಾಗಿರುವಾಗ ಅವನು ಒಬ್ನೇ ಇಷ್ಟು ವರ್ಷಗಳು ತನ್ನಲ್ಲೇ ಎಷ್ಟು ಮದನ ಪಟ್ಕೊಂಡಿರಬಹುದು. ಆ ಹುಡುಗಿಯನ್ನ ಮರೆಯೋಕ್ಕಾಗದೆ ಎಷ್ಟು ನರಕವನ್ನ ಅನುಭವಿಸಿರಬಹುದು. ತಾಯಿಯಾದ ನಾನು, ಅಕ್ಕನಾದ ನೀನೇ ಅವನನ್ನ ಅರ್ಥ ಮಾಡ್ಕೊಳ್ದೇ ಇದ್ರೆ ಇನ್ಯಾರಾದ್ರೂ ಹೇಗೆ ಅರ್ಥ ಮಾಡ್ಕೊಳ್ತಾರಮ್ಮ ಅಂದ್ರು ಸುಮತಿ. ತಾಯಿ ಮಾತುಗಳಿಗೆ ಭಾನು ಕಣ್ಣಲ್ಲಿ ನೀರ್ ತುಂಬಿಕೊಂಡಿತು. ನಿಜ, ಕಳೆದ 4 ವರ್ಷಗಳಿಂದ ಅವಳ ನೋವನ್ನ ನೋಡೋಕಾಗ್ದೆ ತಮ್ಮನನ್ನ ಬೈದ್ಬಿಟ್ಲು. ಆದ್ರೆ ಅವನ ನೋವನ್ನ ಮಾತ್ರ ಯಾರ್ ನೋಡ್ತಾರೆ? ಈ 4 ವರ್ಷಗಳು ಎಲ್ಲಿ ಇದ್ನೋ, ಯಾವಾಗ ಊಟ ಮಾಡಿದ್ನೋ, ಹೇಗಿದ್ನೋ ಅಂತ ಅವರು ಊಹಿಸಿರೋಕ್ಕೂ ಸಾಧ್ಯ ಇಲ್ಲ ತಾನೆ. ತಮ್ಗೆ ಇಲ್ಲಿ ಸಕಲ ಸೌಕರ್ಯಗಳನ್ನ ಒದಗಿಸಿದ ಅವನು ಯಾವ ಕಲ್ಲಿನ ಮೇಲೆ ಯಾವ ನೆಲದ ಮೇಲೆ ಮಲಗಿದ್ನೋ ನೋಡಿದ್ರ ಅವರು? ಇಷ್ಟು ವರ್ಷಗಳ ಕಾಲ ಅಭ್ಯಾಸವಿಲ್ಲದ ಮದ್ಯ ಸಿಗರೇಟ್ಗೂ ಅವನು ಅಡಿಕ್ಟ್ ಆಗಿದ್ದಾನೆ ಅಂದ್ರೆ ತಾರಕ್ ಎಷ್ಟು ನೋವಿಗೆ ಗುರಿಯಾಗಿರ್ಬೇಕು ಅನ್ಕೊಂಡ್ಲು ಭಾನು. ಸಲ್ಮಾನ್ನಿಂದ ತಾನು ಯಾವ ರೀತಿ ನರಕವನ್ನ ಅನುಭವಿಸಿದ್ಲು, ಇರ್ಫಾನ್ ಬಂದ್ಮೇಲೆಯೇ ತಾನೆ ಆ ನರಕಕೂಪದಿಂದ ಹೊರಬಂದು ಒಂದು ಪ್ರೇಮ ಮಂದಿರವನ್ನ ಕಂಡ್ಲು. ಅದು ತಾರಕ್ನ ಕೃಪೆಯಿಂದಲೇ. ಅಂಥವನಿಗೆ ಪ್ರೀತಿ ಬೆಲೆ ಗೊತ್ತಿಲ್ವಾ? ಕಲ್ಲಿನಂತೆ ಬದಲಾದ ಮನಸ್ಸನ್ನ ಚಿಗುರಿಸುವಂತೆ ಮಾಡಿದ್ದು ಪರಿ ಪ್ರೀತಿ. ಆದ್ರೆ ಏನೋ ಅವರಿಬ್ಬರ ನಡುವೆ ಅಗಾಧ ಅಂತರ ಏರ್ಪಟ್ಟಿತ್ತು. ತಾರಕ್ಕಾಗ್ಲಿ ಪರಿ ಆಗ್ಲಿ ಇಷ್ಟು ವರ್ಷಗಳಲ್ಲಿ ಎಂದು ತಮ್ಮ ಪರಿಸ್ಥಿತಿಯನ್ನ ಹೊರಗಡೆ ಹೇಳಲಿಲ್ಲ ಅಂದ್ರೆ ಅವರಿಬ್ಬರ ನಡುವೆ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇದೆ. ತಾರಕ್ ಬಯಸಿದ್ರೆ ಪರಿ ಎಲ್ಲಿದ್ದಾಳೆ ಅಂತ ಕಂಡುಹಿಡಿಯೋದು ದೊಡ್ಡ ಕಷ್ಟ ಏನಲ್ಲ. ಆದ್ರೆ ಯಾಕೆ ಕಂಡುಹಿಡಿಲಿಲ್ಲ? ಅವಳು ಬೇಡ ಅಂತ ಹೇಳಿದಳ? ಅದಕ್ಕಾಗಿಯೇ ಒಳಗೆ ನರಳೋಕೆ ಇಷ್ಟ ಇಲ್ಲದೆ ದೂರ ಆಗಿ ಯಾವಾಗ್ಲೂ ಇಲ್ಲಿಯೇ ಇದ್ದು ಅವಳ ನೆನಪುಗಳಲ್ಲಿ ನರಳೋಕೆ ಇಷ್ಟ ಇಲ್ಲದೆ ತಾಯಿಯನ್ನ ಕೂಡ ಬಿಟ್ಟು ಹೋಗ್ಬಿಟ್ನಾ ಅಂತ ಯೋಚಿಸ್ತಾ ಇದ್ದ ಭಾನುವಿಗೆ ತಾರಕ್ನ ಮನಸ್ಸು, ಅವನ ಪರಿಸ್ಥಿತಿ ಅರ್ಥ ಆಯ್ತು.
ತಾರಕ್ ಕೈಗಳನ್ನ ಹಿಡಿದು, ಕ್ಷಮಿಸು, ಅಮ್ಮನ ಆರೋಗ್ಯ ಏನಾಗುತ್ತೋ ಅಂತ ಗಾಬರಿಯಿಂದ ಭಯದಿಂದ ನಿನ್ಗೆ ಅಷ್ಟು ಮಾತುಗಳನ್ನ ಆಡ್ಬಿಟ್ಟೆ. ಆದ್ರೆ ಚಿಕ್ಕಂದಿನಿಂದಲೂ ನಿನ್ ಬಗ್ಗೆ ತಿಳಿದಿದ್ರು ಅದ್ ಹೇಗೆ ಬಾಯಿ ತಪ್ಪಿಟ್ನೋ ಅರ್ಥ ಆಗ್ಲಿಲ್ಲ ಅಂತ ಕಣ್ಣುಗಳಲ್ಲಿ ನೀರ್ ತುಂಬಿಕೊಂಡು ಹೇಳಿದ್ಲು. ಆಗ್ಲೂ ಕೂಡ ಅವನು ತನ್ನ ಭಾವನೆಯನ್ನ ವ್ಯಕ್ತಪಡಿಸ್ಲಿಲ್ಲ. ಬದಲಿಗೆ ಮುಖವನ್ನ ಅಷ್ಟೇ ಗಂಭೀರವಾಗಿ ಇಟ್ಕೊಂಡಿದ್ದ. ಕೋಪದಿಂದ ನೋಡಿದ್ಲು ಭಾನು. ರಿಯಾ ಅಳ್ತಿದ್ದಾಳೆ ಅಂತ ಫೋನ್ ಬಂತು. ಅಮ್ಮಮ್ಮನ ಮನೆಯ ಪ್ರೀತಿ ಹೇಗಿರುತ್ತೋ ಅಂತ ಮರ್ತ್ಬಿಟ್ಟಿದೆ ಅದು. ಇಲ್ಲಿ ಕರ್ಕೊಂಡ್ ಬಂದ್ರೆ ರಾಕ್ಷಸನಂತೆ ಬದಲಾದ ನಿನ್ ಮಗನ ನೋಡಿ ಹೆದರ್ತಾಳೆ ಅವಳು. ಅದಕ್ಕೋಸ್ಕರವೇ ನನಗ್ ಬರೋಕಿಷ್ಟ ಇಲ್ಲ. ನಿನ್ಗೆ ಸಂಪೂರ್ಣವಾಗಿ ಗುಣ ಆದ್ಮೇಲೆ ಹೇಳು, ನಾನೇ ಕರ್ಕೊಂಡ್ ಹೋಗ್ತೀನಿ ಅಂತ ಭಾನು ಹೇಳ್ತಿದ್ರೆ, ಅಮ್ಮ ಅರಮನೆ ದಾಟಿ ಎಲ್ಲಿಗೂ ಬರೋದಿಲ್ಲ, ನೀನೇ ಮಕ್ಳನ್ನ ಇಲ್ಲಿ ಕರ್ಕೊಂಡ್ ಬಾ ಅಂದ ತಾರಕ್. ಇಲ್ಲ, ನಾನು ಇಲ್ಲಿಗೆ ಬರೋದಿಲ್ಲ ಅಂತ ಭಾನು ಹೇಳ್ತಿದ್ರೆ ಒಂದು ವಿಲನ್ ಲುಕ್ ಕೊಟ್ಟ ತಾರಕ್. ನೀನ್ ಏನ್ ಬೇಕಾದ್ರೂ ಮಾಡ್ತೀಯ, ಅಸಾಧ್ಯವಾದವನು ನೀನು ಅಂತ ಬೈಕೊಳ್ತಾ, ಹೀಗೆ ರಾಕ್ಷಸನಂತೆ ಹೇಗ್ ಬದ್ಲಾದೆ ನೀನು ತಾರಕ್ ಅಂತ ಕೇಳಿದ್ಲು ಭಾನು. ಅಲ್ಲಿವರೆಗೂ ತಡ್ಕೊಂಡ ದುಃಖವನ್ನ ಕಣ್ಣುಗಳಲ್ಲಿ ಗಂಗೆಯ ರೂಪದಲ್ಲಿ ಉಕ್ಕಿಸ್ತಾ. ಆದ್ರೂ ಮಾತಾಡ್ಲಿಲ್ಲ ತಾರಕ್. ಅಶಾಂತಿ ತುಂಬಿದ ಹೃದಯದಿಂದ, ಅಮ್ಮನಿಗೆ ಕುಡಿಯೋಕೇನಾದ್ರೂ ಕೊಡು, ನಾನು ಹೋಗಿ ಫ್ರೆಶ್ ಆಗಿ ಬರ್ತೀನಿ ಅಂತ ಮೇಲ್ ಹೋದ ತಾರಕ್. ನಾನು ಮನೆಗ್ ಹೋಗ್ಬೇಕು ಅಂತ ಹೇಳ್ತಾ ಇದ್ದ ಭಾನುವಿಗೆ, ನಾನು ಬಂದ ಮೇಲೆ ಹೋಗು, ಆಂಟೋನಿ ನಿನ್ನನ್ನ ಮುಂಬೈನಲ್ಲಿ ಬಿಟ್ಟು ಮತ್ತೆ ಬರ್ತಾನೆ ಅಂತ ತಾರಕ್ ಹೇಳ್ತಿದ್ರೆ, ಈ ಕೇರಿಂಗಿಗೇನು ಕಡಿಮೆ ಇಲ್ಲ ಅಂತ ಗೊಣಗಿದ್ಲು ಭಾನು. ತಾರಕ್ ಸ್ನಾನಕ್ ಹೋಗ್ತಿದ್ದಾಗ ಆಂಟೋನಿ ಅವನಿಗೆ ಕಳೆದ 4 ವರ್ಷಗಳಲ್ಲಿ ಏನೆಲ್ಲ ನಡೀತು ಅಂತ ವಿವರಿಸ್ತಾನೆ. ಸಾಮ್ರಾಟ್ ಮತ್ತೆ ಸಲ್ಮಾನ್ ಅವರನ್ನ ಮೊಸಳೆಗಳಿಗೆ ಹಾಕಲಾಯ್ತು. ನಾಜಿಯಾ ಮತ್ತೆ ಬಂಟಿ ಹಸಿವಿನಿಂದ ಸತ್ರು. ಇನ್ನು ಕರಣ್ ಮತ್ತೆ ಕಲ್ಯಾಣಿಯನ್ನ ಅರಮನೆಯಲ್ಲಿ ಕೆಲಸಕ್ಕೆ ಇಟ್ಕೊಳ್ಳಾಯ್ತು. ಮತ್ತೆ ಅವರ ಮಗು ಹುಟ್ಟಿದ ನಂತರ ಅವರನ್ನ ಮನೆಯ ಕೆಲಸದವರನ್ನಾಗಿ ಮಾಡ್ಕೊಳ್ಳಾಯ್ತು. ಆಂಟೋನಿ ಈ ನಿರ್ಧಾರಗಳನ್ನ ಕೈಗೊಂಡಿದ್ದು ತಾರಕ್ ದೂರ ಇದ್ದಾಗ್ಲೂ ಪರಿಸ್ಥಿತಿಗಳು ಹತೋಟಿಯಲ್ಲಿದ್ದಾವೆ ಅಂತ ಹೇಳ್ದ. ತಾರಕ್ ಆಂಟೋನಿಯನ್ನ ಅಭಿನಂದಿಸಿ ಮೆಚ್ಚುಗೆಯಿಂದ ಅವನ ಭುಜ ತಟ್ಟಿ ಯಾರನ್ನು ಒಂದು ಗಂಟೆ ತನ್ನ ಬಳಿಗೆ ಬಿಡದಂತೆ ಹೇಳಿ ಸ್ನಾನಕ್ಕೆ ಹೋಗ್ತಾನೆ. ಅವನು ಭಾರತ ಬಿಟ್ಟು ಹೋದ ಕ್ಷಣದಿಂದ ಇಂದಿಗೂ ಇಲ್ಲಿನ ಪರಿಸ್ಥಿತಿಗಳು ಯಾವುದೇ ತೊಂದರೆಗೆ ಒಳಗಾಗಿಲ್ಲ ಅಂದ್ರೆ ಅದು 100ಕ್ಕೆ 100 ಆಂಟೋನಿ ಶ್ರಮ ಮತ್ತೆ ಪ್ರಯತ್ನದಿಂದಲೇ. ತಾಯಿಯ ಬಗ್ಗೆ ಭಾನು ಇದ್ದಾಳೆ ಅಂತ ಹೇಗೆ ನಿಟ್ಟಿಸಿರು ಬಿಟ್ನೋ, ಉಳಿದ ವ್ಯಾಪಾರ ವಿಷಯಗಳನ್ನ ಆಂಟೋನಿ ಇದಾನೆ ಅಂತ ನಿರ್ಲಕ್ಷಿಸ್ತಾ ತಾರಕ್. ಈಗ ನೋಡಿದ ತಾರಕ್ಗೂ ಆಗ ನೋಡಿದ ತಾರಕ್ಗೂ ವ್ಯತ್ಯಾಸ ಸ್ಪಷ್ಟವಾಗಿ ಕಾಣಿಸ್ತಿದೆ. ದೇಹ ಸ್ವಲ್ಪ ಸಣ್ಣಗಾಗಿದ್ರು ಅವನ ಎದೆ ಕಲ್ಲಿನಂತಿದೆ. ಮೈ ಮೇಲೆ ನರಗಳು ಎದ್ದು ಕಾಣಿಸ್ತಾ ಇದ್ವು. ನೋಡೋಕೆ ಅವನಿಗೆ ಕೊಂಚ ಹೆದರಿಕೆ ಅನ್ನಿಸ್ತು. ಮುಖದಲ್ಲಿ ನಗು ಅನ್ನೋ ಮಾತೇ ಇಲ್ಲ. ಬಂಡೆ ಕಲ್ಲಿಗೆ ಜೀವವಿದ್ದಿದ್ರೆ ಹೇಗೆ ಜೀವಕಳೆ ಇರೋದಿಲ್ವೋ ಹಾಗೆ ಅವನ ಆಕಾರ ಇತ್ತು. ಅರಮನೆಗೆ ಕಾಲಿಡ್ತಾ ಇದ್ದಂತೆಯೇ ತಾರಕ್ನ ಮನಸ್ಸಿನಲ್ಲಿ ಇಷ್ಟು ವರ್ಷಗಳಿಂದ ಅವನು ಅಡಗಿಸಿಟ್ಟಿದ್ದ ಆತಂಕ ನಿಧಾನವಾಗಿ ಶುರುವಾಯ್ತು.
ಪ್ರತಿ ಕಡೆಯಲ್ಲೂ ಪ್ರತಿ ಇಂಚಿನಲ್ಲೂ ಪರಿ ಇದ್ದಾಳೆ. ಎಲ್ಲಿ ಯಾವ ದಿಕ್ಕಿಗೆ ನೋಡಿದ್ರೂ ಪರಿ ತಿರುಗ್ತಾ ಇರುವಂತೆ ಅನ್ನಿಸ್ತಿದೆ. ಅವನು ಆ ಕಡೆ ನೋಡಿದ್ರೆ ಏನೂ ಕಾಣಿಸ್ತಿಲ್ಲ. ಚಿಟ್ಟೆಯಂತೆ ಅವಳು ತಿರುಗಾಡಿದ ಪರಿಸರವೆಲ್ಲ ಈಗ ಶೂನ್ಯದಿಂದ ಅಣಕಿಸಿದಂತೆ ಇದೆ. ತಾಯಿ ತನ್ನ ಕಾರಣದಿಂದ ಇನ್ನು ನೋವು ಪಡೋಕೆ ಇಷ್ಟ ಇಲ್ಲದೆ ಸ್ವಲ್ಪವೂ ಮುಖದಲ್ಲಿ ಆ ನೋವನ್ನ ದುಃಖವನ್ನ ತೋರಿಸ್ಲಿಲ್ಲ. ಈಗ ಏಕಾಂತ ಸಮಯ ಸಿಕ್ತು ತಾರಕ್ಗೆ. ಅವನ ಉರಿತಾ ಇರೋ ಹೃದಯದಲ್ಲಿ ಕುದಿತಾ ಇರೋ ಲಾವಾ ಸ್ಫೋಟಗೊಂಡು ಅದರ ಮೇಲೆ ಬೀಳೋ ನೀರು ಬಿಸಿಯಾಗಿ ಬದಲಾಗ್ತಿದೆ. ಪರಿ ಅಂತ ಗೋಡೆಯನ್ನ ಗಟ್ಟಿಯಾಗಿ ಮುಷ್ಟಿ ಬಿಗ್ದು ಹೊಡೆದ ತಾರಕ್ನ ಬಲಕ್ಕೆ ಟೈಲ್ಸ್ಗಳು ಸಹ ಹೊಡೆದು ಚೂರು ಚೂರಾಗಿ ನೆಲದ ಮೇಲೆ ಬಿದ್ವು. ಅವನ ಉಕ್ಕಿನ ಮುಷ್ಟಿಯ ಹೊಡೆತಕ್ಕೆ ಎಷ್ಟು ತುಂಡುಗಳಾಗಿ ಬಿದ್ವೋ ಲೆಕ್ಕವೇ ಇಲ್ಲ. ಇತ್ತ ಅಮ್ಮ, ನಾನು ಹೇಳಿದ್ದು ತಾರಕ್ ಜೊತೆಗೆ ಮಾತಾಡು, ಹೇಗಾದ್ರೂ ಅವನನ್ನ ಒಪ್ಸು ಅಂತ ಹೇಳ್ತಾ ಪದೇ ಪದೇ ಬಾಗಿಲಿನ ಕಡೆಗೆ ನೋಡ್ತಿದ್ಲು ಭಾನು. ಈಗ ತಾನೇ ಅಲ್ವಾ ಭಾನು ಬಂದಿದ್ದಾನೆ ಅವನು, ಬಂದ್ ಕೂಡ್ಲೆ ಮದ್ವೆ ಅಂದ್ರೆ ಕೋಪ ಮಾಡ್ಕೋತಾನೆ, ಆ ಮಾತೆ ಬೇಡ ಈಗ. ಕಣ್ಣಲ್ಲಿ ಬೆಂಕಿ ಸುರಿಸ್ತಾ ಆ ಬಿಸಿಲಿನಲ್ಲೇ ನನ್ನನ್ನ ಸುಟ್ಟಾಕ್ಬಿಡ್ತಾನೆ, ಆತ್ರ ಯಾಕೆ, 4 ದಿನ ಕಳೆದ್ಮೇಲೆ ನಿಧಾನವಾಗಿ ಕೇಳ್ತೀನಿ ಅಂದ್ರು ಸುಮತಿ. ಅಮ್ಮ, ನಿನಗೇನು ಗೊತ್ತಿಲ್ಲ, ಈಗ ನಿನ್ನಿಂದ ಏನ್ ಬೇಕಾದ್ರೂ ಮಾಡೋ, ಯಾವುದೇ ಮಾತು ಕೊಡೋ ಹಾಗಿದ್ದಾನೆ ಅವನು. ಆ 4 ದಿನಗಳು ಕಳೆದ್ರೆ ಈ ಭಾವನೆ ಇಷ್ಟು ಉತ್ತುಂಗದಲ್ಲಿರೋದಿಲ್ಲ. ಅಮ್ಮನಿಗೆ ಆರೋಗ್ಯ ಚೆನ್ನಾಗಿದೆ ಅಂತ ರಿಲ್ಯಾಕ್ಸ್ ಆಗ್ತಾನೆ. ಆಗ ನೀನು ಕೇಳಿದ್ರು ನಿರ್ಲಕ್ಷಿಸೋದಲ್ದೆ ಕಿವಿಗೆ ಕೂಡ ಹಾಕೊಳ್ಳೋದಿಲ್ಲ ಅಂತ ಕಾನ್ಫಿಡೆಂಟ್ ಆಗಿ ಹೇಳಿದ್ಲು ಭಾನು. ನನ್ಗೆ ನಂಬಿಕೆ ಇಲ್ಲ ಭಾನು, ತಾರಕ್ ಹೇಳ್ದಿದ್ರು ನಮಗ್ ಗೊತ್ತು ಅವನು ಪರಿಯನ್ನ ಇಷ್ಟಪಟ್ಟಿದ್ದ ಅಂತ. ಅವಳನ್ನ ಮರೆಯೋಕಾಗ್ದೆ ನಮ್ಮನ್ನು ಲೆಕ್ಕಿಸ್ದೆ 4 ವರ್ಷ ದೇಶ ದೇಶ ತಿರುಗಿದಾನೆ. ಈಗ ನಿನಗೆ ಮದುವೆ ಮಾಡ್ತೀವಿ ಅಂದ್ರೆ ಅವನ್ ಮನಸ್ಸಿಗೆ ಎಷ್ಟು ನೋವಾಗತ್ತೆ, ಅದನ್ನ ನೋಡ್ತಾ ನಾನು ಇರ್ಲಾರೆ ಅಂದ್ರು ಸುಮತಿ. ಬಂಗಾರ ವಜ್ರಕ್ಕೆ ಸ್ವಲ್ಪವೂ ಕಡಿಮೆ ಇಲ್ಲದ ನನ್ನ ತಮ್ಮನನ್ನ ಬೇಡ ಅಂತ ಹೋದೋಳ್ ಬಗ್ಗೆ ನೀನು ಹೇಳ್ಬೇಡಮ್ಮ. ಏನಿದೆ ಅಷ್ಟು ಸೌಂದರ್ಯ ಅವಳಲ್ಲಿ? ಅವನು ಬಯಸಿದ್ರೆ ಮಿಸ್ ಯೂನಿವರ್ಸ್ಗಳೇ ಸಾಲ್ನಲ್ಲಿ ನಿಲ್ತಾರೆ ಅಂದ್ಲು ಭಾನು. ಭಾನು ಬೇಡಮ್ಮ, ಪರಿ ಒಳ್ಳೆ ಹುಡುಗಿ, ಸಹಾಯ ಹೊರತು ಸ್ವಾರ್ಥ ಗೊತ್ತಿಲ್ಲದ ಮನಸ್ಸು ಅವಳ್ದು. ತಾರಕ್ ನನ್ನ ಬಿಟ್ಟು ಹೋಗಿದ್ದಾಳೆ ಅನ್ನೋ ಕೋಪ ನೋವು ಬಿಟ್ಟು ಅವಳ ಬಗ್ಗೆ ನಮ್ಗೇನು ಅಸಹ್ಯ ಇಲ್ಲ. ನನಗೆ ಸೇವೆ ಮಾಡಿದ್ಲು, ಯಾವತ್ತು ಸಂಬಳ ತೆಗೆದುಕೊಳ್ಳೋ ಮನುಷ್ಯಳಂತೆ ನನ್ನನ್ನ ನೋಡ್ಲಿಲ್ಲ, ಸ್ವಂತ ಮಗಳಂತೆ ಮಾಡಿದ್ಲು. ಅವಳು ಬಂದ್ಮೇಲೆ ಹೆಂಗಸರು ಅಂದ್ರೆ ಇಷ್ಟ ಇಲ್ಲದ ತಾರಕ್ ಆ ಹುಡುಗಿಯನ್ನ ತನ್ ಜೊತೆ ಇಟ್ಕೊಂಡು ತಿರ್ಗಾಡ್ತಿದ್ದ. ಅವರ ಕುಟುಂಬ ಕಷ್ಟದಲ್ಲಿದೆ ಅಂತ ತಿಳಿದು ಹತ್ತಿರಕ್ಕೆ ತೆಗೆದುಕೊಂಡ ಅಂದ್ರು. ಅದೇ ಅಮ್ಮ ನಾನು ಹೇಳ್ತಿರೋದು, ಇಲ್ಲೇ ಈ ಮನೆಯಲ್ಲೇ ತಿಂಗ್ಳುಗಟ್ಲೆ ಜೊತೆಯಲ್ಲೇ ಇದ್ರು ಅಲ್ವಾ, ಕನಿಷ್ಠ ಹೋಗುವಾಗ ಒಂದ್ ಸಣ್ಣ ಮಾತು ಕೂಡ ಹೇಳ್ಬೇಕು ಅನ್ನಿಸ್ಲಿಲ್ವಲ್ಲ ಅವರಿಗೆ. ನಾವೇನಷ್ಟು ಅಪರಾಧ ಮಾಡಿದೀವಿ ಅಂತ ರಾತ್ರೋರಾತ್ರಿ ಊರ್ ಬಿಟ್ಟು ಹೋಗ್ಬೇಕಾಗಿರೋ ಅವಶ್ಯಕತೆ ಏನಾಯ್ತು ಅವರಿಗೆ ಅಂತ ಭಾನು ಆಕ್ರಂದನ.
ರಿಯಾ ಎಷ್ಟು ದಿನ ಅವಳನ್ನ ಕೇಳಿ ಊಟ ಮಾಡದೆ ಹಠ ಮಾಡಿದ್ಲು ನನಗೊತ್ತು ಅಮ್ಮ. ಕೆಲವು ದಿನ ಕೇಳಿ ನಂತರ ಅವಳೇ ಮರ್ತ್ ಹೋದ್ಲು. ನಾವು ಪ್ರೀತಿಯಿಂದ ನೋಡ್ಲಿಲ್ವಾ ಅವರನ್ನ? ಪ್ರೀತಿಯಿಂದ ಮಾತಾಡ್ಲಿಲ್ವಾ ಅವ್ರ ಜೊತೆಗೆ? ಸ್ವಂತ ಅನ್ಕೊಳ್ಳಿಲ್ವಾ ನಾವೇನು? ಹಾಗಿದ್ರು ಯಾಕೆ ಹಾಗ್ ಕಳ್ತನದಿಂದ ಹೋಗ್ಬೇಕು? ತಾರಕ್ ಸಹ ಅವಳು ಎಲ್ಲಿದ್ದಾಳೆ ಅಂತ ಕಂಡ್ ಹಿಡಿದೆ ನೇರವಾಗಿ ದೇಶ ಬಿಟ್ಟು ಹೊರಟು ಹೋದ. ಅಸಲಿಗೆ ಅವ್ರ ನಡುವೆ ಏನಿದೆ ಅಷ್ಟು ಕಠಿಣ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕೆ? ಎಂದಿಗೂ ನನಗೆ ಅರ್ಥವಾಗ್ಲಿಲ್ಲ ಅಂದ್ಲು ಭಾನು. ಅವೆಲ್ಲ ನನಗೆ ಗೊತ್ತಿಲ್ಲ ಭಾನು. ತಾರಕ್ನ ಜೀವನಕ್ಕೆ ಪರಿ ಬರ್ಬೇಕು. ಹಿಂದಿನಂತೆ ನನ್ನ ಮಗನ ಮುಖದಲ್ಲಿ ಒಂದು ಸಣ್ಣ ನಗುವನ್ನ ನೋಡಿ ಸತ್ರು ಸಾಕು ಅಂದ್ರು ಸುಮತಿ. ಅದೆಲ್ಲ ನಡೆಯುವಂತೆ ಇಲ್ಲ ಅಮ್ಮ. ಇಲ್ಲಿ ತಾರಕ್ ರಾಕ್ಷಸನಂತೆ ಬದಲಾಗಿದ್ದಾನೆ. ಅಲ್ಲಿ ಆ ಹುಡುಗಿ ಹೇಗ್ ಬದಲಾಗಿದ್ದಾಳೋ. ಇಬ್ರು ಮತ್ತೆ ಭೇಟಿ ಆಗ್ತಾರಾ? ಭೇಟಿಯಾದ್ರೂ ಒಬ್ರನ್ನೊಬ್ರು ಮಾತಾಡ್ಸ್ಕೊಳ್ತಾರ? ಏನಂತ ಮಾತಾಡ್ಕೊಳ್ತಾರೆ? ಪರಿ ಯಾಕೆ ಹೊರಟು ಹೋದ್ಲು ಅಂತ ಕಾರಣ ಹೇಳ್ತಾಳ? ಆಗ್ಲಾದ್ರೂ ತನ್ನ ಮನಸ್ಸಿನ ಮಾತು ಹೊರಹಾಕ್ತಾನ ತಾರಕ್? ಉಫ್, ಇವ್ರ ಬಗ್ಗೆ ಯೋಚನೆ ಮಾಡಿ ನನ್ ತಲೆ ನೋವ್ತಿದೆ ಅಂತ ನಿತ್ರಾಣಳಾಗಿ ಕುತ್ಕೊಂಡ್ಲು Bhanu. Black shirt, chocolate colour leather jacket, black ಜೀನ್ಸ್ನಲ್ಲಿ ಬಂದ ತಾರಕ್, ಜ್ಯೂಸ್ ಕುಡಿದ್ಯಾ ಅಮ್ಮ ಅಂತ ಪಕ್ಕದಲ್ಲಿ ಬಂದು ಕುತ್ಕೊಂಡು ಕೇಳ್ದ. ಹಾ, ಭಾನು ಈಗ ತಾನೇ ಕೊಟ್ಲು ಅಂತ ಸುಮತಿ ಹೇಳ್ತಿದ್ದಾಗ, ಕೇಳು ಅಮ್ಮ ಅಂತ ಕಣ್ಣುಗಳಿಂದಲೇ ಹೇಳ್ತಿದ್ಲು ಭಾನು. ತಾರಕ್, ನಿನ್ ಜೊತೆಗೆ ಒಂದ್ ವಿಷಯ ಹೇಳ್ಬೇಕು ಎಂದ ತಾಯಿಯ ಗಂಟ್ಲಲ್ಲಿ ತಡವರಿಸ್ತಾ ಇರೋದನ್ನ ಕಂಡ್ಹಿಡ್ದು, ನನ್ನನ್ ಕೇಳೋಕೆ ನಿನಗೆ ಅನುಮತಿ ಬೇಕಿಲ್ಲ ಅಮ್ಮ, ನಿರ್ಭಯವಾಗಿ ಕೇಳಬಹುದು ಅಂತ ಕೈಯಲ್ಲಿ ಕೈ ಹಾಕ್ತಾ ತಾರಕ್. ಭಾನುವನ್ನ ನೋಡಿದ್ರು ಸುಮತಿ. ಇದೇ ಒಳ್ಳೆ ಟೈಮು. ತಾರಕ್ ಸ್ವಲ್ಪ ಶಾಂತವಾಗಿ ನಿಜವಾಗ್ಲೂ ಇದಾನೋ ಅಥವಾ ತಾಯಿ ಮುಂದೆ ಶಾಂತವಾಗಿ ನಟಿಸ್ತಾ ಇದ್ದಾನೋ ಅರ್ಥ ಆಗ್ಲಿಲ್ಲ. ಆದ್ರೂ ಧೈರ್ಯ ಮಾಡ್ಬೇಕು ಅಂತ ಹಿಂದಿನಿಂದ ಭಾನು ಪ್ರೇರಣೆ ನೀಡ್ತಿದ್ದಾಗ ಕನ್ನಡಿಯಿಂದ ಭಾನುವನ್ನ ನೋಡಿ, what happened Bhanu ಅಂತ ಗಂಭೀರ ಧ್ವನಿಯಲ್ಲಿ ಕೇಳ್ದ ತಾರಕ್. ಅತ್ತ ಭಾನು ಇತ್ತ ಸುಮತಿ ಇಬ್ರು ಬಿಳಿದಾದ ಮುಖದಿಂದ ಆಶ್ಚರ್ಯಚಕಿತರಾಗಿ ಒಬ್ರನ್ನೊಬ್ರು ನೋಡ್ತಾ ನಿಂತು ಬಿಟ್ರು. ಏನೋ ಕೇಳೋಕೆ ಹಾಗೆ ಒಬ್ರ ಮುಖ ಒಬ್ರು ನೋಡ್ತಿದ್ದೀರಾ ಅಂದ ತಾರಕ್. ಈ ಬಾರಿ ನಿಧಾನವಾಗಿ, ತಾರಕ್ ನೀನಿನ್ನು ಎಲ್ಗೂ ಹೋಗಲ್ಲ ತಾನೆ ಅಂತ ಪಕ್ಕದಲ್ಲಿ ಕೂತು ತಮ್ಮನನ್ನ ಧೈರ್ಯವಾಗಿ ನೋಡ್ತಾ ಭಾನು ಕೇಳಿದ್ಲು. ಹೋಗಲ್ಲ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ದ ತಾರಕ್. ಹಾಗಿದ್ರೆ ತಕ್ಷಣ ನೀನು ಮದ್ವೆ ಆಗು ತಾರಕ್. ಎಷ್ಟು ದಿನ ಹೀಗೆ ಒಂಟಿಯಾಗಿ ಇರ್ತೀಯ? ಅಮ್ಮನ ಆರೋಗ್ಯವು ಕೆಡುತ್ತೆ. ಅದೇ ಮನೆ ಸೊಸೆ ಆಗಿದ್ರೆ ಅಂತ ಭಾನು ಹೇಳ್ತಿದ್ದಂತೆ ತಾರಕ್ ನೋಡಿದ ನೋಟಕ್ಕೆ ಅವಳ ಮಾತು ಗಂಟ್ಲಲ್ಲೇ ನಿಂತು ಹೋಯ್ತು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಯಾರಿಗೆಲ್ಲ ಈ ಕತೆ ಇಷ್ಟ ಆಗ್ತಿದೆ ಖಂಡಿತ ಒಂದು ಲೈಕ್ ಮಾಡಿ.